ಸರ್ ನಮಸ್ತೆ. ಈ ಡಾಂಬರ್ ರಸ್ತೆಗೆ ಈ ಡಾಂಬರ್ ರಸ್ತೆಗೆ ಹೊಂದಾಣಿಕೆ ಆದಂಗೆ ಈ ಮೂರು ಎಕರೆ ಏಳು ಕುಂಟೆ ಜಾಗ ಒಂದೇ ಪ್ಲಾಟ್ ಆಗೈತೆ. ಮೂರು ಎಕರೆ ಏಳು ಕುಂಟೆ ನೋಡಿ, ಒಂದೇ ಲೆವೆಲ್ ಆಗೈತೆ ಜಾಗ, ಸೂಪರ್ ಆಗೈತೆ. ಕೆಂಪು ಭೂಮಿ, ಪ್ಯೂರ್ ರೆಡ್ ಸಾಯಿಲು. ಡಾಂಬರ್ ರಸ್ತೆಗೆ ಮುನ್ನೂರು ಅಡಿ ಸಿಗುತ್ತೆ. ಡಾಂಬರ್ ರಸ್ತೆಗೆ ಮುನ್ನೂರು ಅಡಿ ಉದ್ದ ಸಿಗುತ್ತೆ. ಒಂದೇ ಪ್ಲಾಟ್ ಆಗೈತೆ, ಬಾಕ್ಸ್ ಟೈಪ್ ಇದೆ. ಸ್ವಲ್ಪ ಜಂಗಲ್ ಬೆಳ್ಕೊಂಡದೆ ಅಷ್ಟೇ, ಗಿಡಗಳು, ಸಣ್ಣ ಗಿಡಗಳು. ಭೂಮಿ ಮಾತ್ರ ಒಂದೇ ಲೆವೆಲ್ ಆಗೈತೆ, ಕೆಂಪು ಭೂಮಿ. ಒಂದೇ ಪ್ಲಾಟ್ ಆಗೈತೆ. ಟಾರ್ ರೋಡ್ಗೆ ಮುನ್ನೂರು ಅಡಿ ಸಿಗುತ್ತೆ ಜಾಗ. ಡಾಂಬರ್ ರಸ್ತೆಗೆ ಮುನ್ನೂರು ಅಡಿ ಸಿಗುತ್ತೆ. ಮುನ್ನೂರು ಅಡಿ ಡಾಂಬರ್ ರಸ್ತೆಗೆ ಸಿಗುತ್ತೆ. ಮೂರು ಎಕರೆ ಏಳು ಕುಂಟೆ. ಮಳವಳ್ಳಿಯಿಂದ ಇಪ್ಪತ್ತೆರಡು ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ಬೆಂಗಳೂರಿಂದ ನೂರತ್ತು ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ಒಂದೇ ಪ್ಲಾಟ್ ಆಗೈತೆ ಜಾಗ. ಆಸಕ್ತರು ಸಿ ಕೆ ಪ್ರಾಪರ್ಟಿ ಸಂಪರ್ಕಿಸಿ. ನಮಸ್ತೆ.